ಹಲೋ, ಜಪಾನಲ್ಲಿ ನಾನು ನಿಮಗೊಂದು ಯುನೀಕ್ ಜಾಕೆಟ್ನ ತೋರಿಸ್ತಾ ಇದ್ದೀನಿ. ಇದೇ ಅದು ಜಾಕೆಟು. ಇದರ ಹೆಸರು ಬಂದು ಕೂಚೋ ಫುಕು ಅಂತ ಕರೀತಾರೆ ಜಾಪನೀಸಲ್ಲಿ. ಇದು ಸಮ್ಮರಲ್ಲಿ ಮಾತ್ರ ಯೂಸ್ ಮಾಡೋದು. ಇದು ಬಂದು ನಮ್ಮ ಕಂಪ್ನಿಯವರು ನನಗೆ ಕೊಟ್ಟಿರೋದು ಸಮ್ಮರಲ್ಲಿ ಯೂಸ್ ಮಾಡೋಕ್ಕೆ. ನೋಡ್ತಾ ಇರ್ಬೋದು, ಇಲ್ಲಿ ನನ್ನ ಹೆಸರು ಜಾಪನೀಸಲ್ಲಿ ಬರೆದಿದೆ. ಇದನ್ನು ಓಪನ್ ಮಾಡಿ ತೋರಿಸ್ತೀನಿ ಬನ್ನಿ. ನೋಡಿ, ಈ ಥರ ಇದೆ. ಇಲ್ಲಿ ಹೋಲ್ಟ್ ಕೊಟ್ಟಿದ್ದಾರೆ ಎರಡು, ನೀವು ನೋಡ್ತಾ ಇರ್ಬೋದು. ಮತ್ತು ಈ ಹೋಲಿಗೆ ಇಲ್ಲ ಎರಡು ಫ್ಯಾನ್ ಇದ್ದಾವೆ. ಈ ಫ್ಯಾನ್ನ ಇದರೊಳಗೆ ಫಿಕ್ಸ್ ಮಾಡೋದು. ಮತ್ತು ಇದಕ್ಕೆ ಎರಡು ಫ್ಯಾನ್ಗೆ ಒಂದು ದೊಡ್ಡ ಬ್ಯಾಟ್ರಿ ಕೊಟ್ಟಿದ್ದಾರೆ. ಇದು three thousand two fifty M H capacity battery, ಒಂದು ಬ್ಯಾಟ್ರಿ. ಇದನ್ನು ನಾನು ಫಿಕ್ಸ್ ಮಾಡಿ ನಿಮಗೆ ತೋರಿಸ್ತೀನಿ ಬನ್ನಿ. ಇಲ್ಲಿ ಲಾಕ್ ಕೊಟ್ಟಿದ್ದಾರೆ, ಇಲ್ಲಿ ಒಂದು ಲಾಕ್ ಮಾಡೋದು, ಇದು ಹಿಂಗೆ ಓಪನ್ ಮಾಡೋದು. ಮತ್ತು ಇದು ಇದನ್ನು ಒಳಗಡೆ ಸೈಡಿಗೆ ಹಾಕಿ ನಾನು ನಿಮ್ಗೆ ಫಿಕ್ಸ್ ಮಾಡಿ ತೋರಿಸ್ತೀನಿ. ಈ ಥರ ಈ ಥರ ಹಾಕಿ ಇದನ್ನು ಇಲ್ಲಿಗೆ ಹೋಲ್ಡ್ ಮಾಡೋದು. ಇದು ಈ ಥರ ಲಾಕ್ ಆಗುತ್ತೆ. ಎರಡು ಫಿಕ್ಸ್ ಮಾಡಿ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಇವಾಗ ನಾನಿಲ್ಲಿ ಎರಡು ಫ್ಯಾನ್ನ ಫಿಟ್ ಮಾಡಿದ್ದೀನಿ, ನಿಮ್ಗೆ ಕಾಣ್ತಾ ಇರ್ಬೋದು. ಮತ್ತು ಇಲ್ಲಿ ಬ್ಯಾಟ್ರಿ ಇದಕ್ಕೆ ಒಂದು ಪಾಕೆಟ್ ಕೊಟ್ಟಿದ್ದಾರೆ, ಇಲ್ಲಿ ಬ್ಯಾಟ್ರಿ ಇರ್ಬೋದು. ಈ ಬ್ಯಾಟ್ರಿಲಿ ಫೋರ್ ಸ್ಪೀಡ್ ಇದೆ, ಒಂದರಿಂದ ನಾಲ್ಕು. ಒಂದನೇ ಸ್ಪೀಡಲ್ಲಿ ಜಾಸ್ತಿ ಈ ಫ್ಯಾನು ತಿರುಗುತ್ತೆ. ನಿಮಗೆ ಆನ್ ಮಾಡಿ ತೋರಿಸ್ತೀನಿ ನೋಡಿ. ಇವಾಗ ಇವಾಗ ಎರಡನೇ ಸ್ಪೀಡಲ್ಲಿದೆ, ಫಸ್ಟ್ನೇ ಸ್ಪೀಡು, ನಾಲ್ಕನೇ ಸ್ಪೀಡು, ಮೂರನೇ ಸ್ಪೀಡು. ಇದನ್ನು ನಾನು ಹಾಕೊಂಡು ಜಾಕೆಟ್ನ ನಿಮಗೆ ಎಷ್ಟು ಗಾಳಿ ಬೀಸ್ತದೆ ಅಂತ ತೋರಿಸ್ತೀನಿ ನೋಡಿ. ಇವಾಗ ನಾನು ಈ ಶರ್ಟ್ನ ಹಾಕೊಂಡಿದ್ದೀನಿ. ಇವಾಗ ನಾಲ್ಕನೇ ಸ್ಪೀಡಲ್ಲಿ ಇಟ್ಟಿದ್ದೀನಿ, ಸ್ವಲ್ಪ ಕಡಿಮೆ ಗಾಳಿ ಬರ್ತಿದೆ, ನೋಡ್ತಾ ಇರ್ಬೋದು. ಇವಾಗ ಇದನ್ನು ಮೂರನೇ ಸ್ಪೀಡು, ಮೂರನೇ ಸ್ಪೀಡ್ ನಿಮಗೆ ಇಲ್ಲಿ ಸೌಂಡ್ ಗೊತ್ತಾಗ್ತಿದೆ ಫ್ಯಾನಿನ ತಿರ್ಗೋದು. ಎರಡನೇ ಸ್ಪೀಡು, ಒಂದನೇ ಸ್ಪೀಡಲ್ಲಿ ಇಷ್ಟು ಸೌಂಡ್ ಬರುತ್ತೆ. ಗಾಳಿ ನೋಡಿ ಎಷ್ಟು ಬರ್ತಿದೆ ಒಳಗಡೆಯಿಂದ. ಫ್ಯಾನು ನಿಮಗೆ ಹಿಂದೆ ತಿರುಗಿ ತೋರಿಸಿದ್ರೆ ಹಿಂಗೆ ಕಾಣಿಸ್ತಿದೆ ಫ್ಯಾನು ನೋಡಿ ಈ ಥರ. ಇದೊಂದು ಯುನೀಕ್ ಜಾಕೆಟು ಜಪಾನಲ್ಲಿ. ಇದು ಸಮ್ಮರಲ್ಲಿ, ಇವಾಗ ಸಮ್ಮರು ಸ್ಟಾರ್ಟ್ ಆಗಿದೆ, ಹಂಗಾಗಿ ನಮ್ಮ ಕಂಪ್ನಿಯಿಂದ ಸ್ವಲ್ಪ ಗಾಳಿ ಬೀಸಂಗೆ ಕೊಟ್ಟಿದ್ದಾರೆ. ಈ ಜಾಕೆಟ್ ಬಗ್ಗೆ ನಿಮಗೆ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.